ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಜ್ಜಿ ಕಲಾ ಅಂತ ಖುಷಿಯಿಂದ ಬರ್ತಾರೆ. ಅತ್ತೆ ಏನಿದೆಲ್ಲ ಅಂತಾರೆ ಕಲಾವತಿ. ಗಿರಿಜಾ ಮಾಡಿದ ಅಡುಗೆನ ಸುಂದರ ತಂದುಕೊಟ್ಟಿದ್ದಾನೆ, ಗಮ್ ಅಂತಿದೆ, ಅನ್ನ ಮಾಡಿದ್ಯಾ ತಾನೇ ಅಂತಾರೆ. ಹೌದು ಅತ್ತೆ ಮಾಡಿದ್ದೀನಿ ಅಂತಾರೆ ಕಲಾ. ಹಾಗಿದ್ರೆ ಊಟಕ್ಕೆ ಬಡಿಸ್ಬಿಡು ಅಂತಾರೆ ಅತ್ತೆ. ನೀವು ಹೋಗಿ ಕೂತ್ಕೊಳ್ಳಿ, ನಾನು ಬಡಿಸ್ತೀನಿ ಅಂತಾರೆ ಕಲಾ. ನಂತರ ಅಡುಗೆನ ಕಲಾವತಿ ಬಡಿಸ್ತಾರೆ. ಇಬ್ಬರು ಮಕ್ಕಳಲ್ಲಿ ಅಂತಾರೆ ಅತ್ತೆ. ಆಚೆ ಹೋಗಿದ್ದಾರೆ ಅಂತಾರೆ ಕಲಾವತಿ. ಅವ್ರು ಬರೋದ್ರೊಳಗೆ ತಿಂದ್ಬಿಡ್ತೀನಿ ಅಂತ ಬೇಗ ಬೇಗ ತಿಂತ, ನೀನು ಇದನ್ನೆಲ್ಲ ಆಮೇಲೆ ತಿನ್ನು ಆಯಿತಾ ಅಂತಾರೆ ಅತ್ತೆ. ಆಗ ಅಮ್ಮ ಅಂತ ಚಂದ್ರಕಾಂತ್ ಸೂರ್ಯಕಾಂತ್ ಬರ್ತಾರೆ. ಅಮ್ಮ ಹಾಗೆ ಅವರನ್ನು ನೋಡ್ತಾ, ನೀವೇನ್ರೋ ಮನೆಗೆ ಬಂದುಬಿಟ್ಟಿದ್ದೀರಿ ಅಂತಾರೆ. ಏನಮ್ಮ ಹಾಗಂದರೆ ಬರಬಾರ್ದ ಆಗಿತ್ತಾ ಅಂತಾನೆ ಚಂದ್ರಕಾಂತ್. ಹಾಗಲ್ಲ, ನೀವು ಮನೆಗೆ ಊಟಕ್ಕೆಲ್ಲ ಬರ್ತೀರಾ ಇಲ್ಲ ಅಲ್ವಾ, ಆಚೆಗೆ ತಿಂತೀರಲ್ಲ ಅಂತಾರೆ ಅಮ್ಮ. ಕೆಲಸ ಬೇಗ ಮುಗೀತಮ್ಮ ಅಂತಾರೆ ಸೂರ್ಯಕಾಂತ್. ಸರಿ ಸರಿ, ನೀವಿಬ್ಬರು ರೆಸ್ಟ್ ಮಾಡಿ, ಆಚೆ ಹೋಗಿ ಸುಸ್ತಾಗಿದ್ದೀರಾ ಅಂತಾರೆ ಅಮ್ಮ. ಇದೇನಮ್ಮ ಹೀಗೆ ಹೇಳ್ತಿದ್ಯಾ, ಊಟ ಮಾಡೋ ಟೈಮಲ್ಲಿ ಯಾರಾದರೂ ರೆಸ್ಟ್ ಮಾಡ್ತಾರಾ, ಅಡುಗೆ ಬೇರೆ ಘಮ ಘಮ ಅನ್ನಿಸ್ತಿದೆ ಅಂತಾರೆ ಚಂದ್ರಕಾಂತ್. ಕಲಾ ನಮಗೂ ಬಡಿಸು, ನಾವು ಊಟ ಮಾಡ್ತೀವಿ ಅಂತಾರೆ ಸೂರ್ಯಕಾಂತ್. ಕಲಾ ಏನು ನೋಡ್ತಿದ್ಯಾ, ಬಡಿಸು ಅಂತಾರೆ. ಎಲ್ಲನೂ ಬಡಿಸು ಅಂತಾರೆ. ತಿಂತ ಆಹಾ ಅದ್ಭುತ ಅಂತಾರೆ. ಅತ್ತಿಗೆ ಇವತ್ತು ಅಡುಗೆ ತುಂಬ ಚೆನ್ನಾಗಿದೆ, ನೀವು ಮಾಡಿದ್ದ ಟೇಸ್ಟ್ ಬೇರೆ ಥರ ಇದೆ ಅಂತಾರೆ ಚಂದ್ರಕಾಂತ್. ಇವತ್ತು ಸ್ವಲ್ಪ ಬೇರೆ ಥರನೇ ಮಾಡಿದೆ ಅಂತಾರೆ ಕಲಾವತಿ. ತುಂಬ ಚೆನ್ನಾಗಿದೆ ಕಣೆ, ದಿನ ಇದೇ ಥರ ಮಾಡಬಾರ್ದಾ ಅಂತಾರೆ ಸೂರ್ಯಕಾಂತ್. ಅಷ್ಟೊಂದು ಚೆನ್ನಾಗಿದೆಯಾ ಸೂರ್ಯ ಅಂತಾರೆ ಅಮ್ಮ. ಇದೆಂಥ ಅಡುಗೆನಾ, ನಮ್ಮ ಶತ್ರು ಮಾಡಿಕೊಟ್ರು ಹಿಂದೆ ಮುಂದೆ ಯೋಚನೆ ಮಾಡದೆ ಕ್ಷಮಿಸಿ ಬಿಡ್ತೀನಿ ಅಂತಾರೆ ಸೂರ್ಯಕಾಂತ್. ಹೌದಾ, ಹಾಗಿದ್ರೆ ಕ್ಷಮಿಸ್ಬಿಡ್ರೋ ಅಂತಾರೆ ಅಮ್ಮ. ಯಾರನ್ನ ಅಂತಾರೆ ಚಂದ್ರಕಾಂತ್. ಈ ಅಡುಗೆ ಮಾಡಿದ್ದು ನಿಮ್ಮ ತಂಗಿ ಗಿರಿಜಾ ಕಣ್ರೋ, ಅವಳನ್ನು ಕ್ಷಮಿಸಿ ಮುಂದಾದರೂ ಎಲ್ಲರೂ ಒಂದಾಗಿ ಬದುಕೋಣ ಅಂತಾರೆ ಅಮ್ಮ. ಆಗ ಇಬ್ಬರು ಸಿಟ್ಟಿಂದ ಎದ್ದು ನಿಲ್ತಾರೆ. ಏನು ಇದು ಅವಳು ಮಾಡಿದ ಅಡುಗೆನಾ, ಛೇ ಅಂತ ಸೂರ್ಯಕಾಂತ್ ಕೈ ತೊಳಿತಾರೆ. ಈಚೆ ಸಿದ್ದು ಒಂದು ಹುಡುಗಿ ಜೊತೆ ಕೂತ್ಕೊಂಡು ರಿಲ್ಯಾಕ್ಸ್, ನನಗೆ ಯಾವ ಪ್ರಾಬ್ಲಮ್ಮೂ ಇಲ್ಲ, I am so happy ಅಂತಾನೆ. ಆಗ ವಲ್ಲಭ ಬಂದು ಅವರನ್ನು ನೋಡಿ, ಕಾಲೇಜಲ್ಲಿ ಇವ್ರ ಲವ್ ಸ್ಟೋರಿ ನೋಡಿ ನೋಡಿ ಸಾಕಾಗಿದೆ, ಕ್ಯಾಂಟೀನಿಗೆ ಬಂದು ಆರಾಮಾಗಿ ಚಿಲ್ ಮಾಡೋಣ ಅಂದರೆ ಇಲ್ಲೂ ನಡೆಸ್ತಿದ್ದಾರೆ, ಒಂದು ಗೂಬೆ ಇನ್ನೊಂದು ತ್ರಾವೆ ಅಂತಾನೆ ವಲ್ಲಭ. ಆಗ ಆ ಹುಡುಗಿ, ಸಾಕು ಸುಮ್ಮನಿರು ಸಿದ್ದು, ನೀನು ಯಾವ ಪ್ರಾಬ್ಲಮಲ್ಲೂ ಸಿಕ್ಕಾಕೊಂಡಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು, ಆದರೂ ಯಾಕೆ ಇಷ್ಟು ಅವಾಯ್ಡ್ ಮಾಡ್ತಿದ್ಯಾ ಅಂತಾಳೆ. ಇದು ಕರಿಬೆಕ್ಕು ವಾಯ್ಸ್ ಅಂತೂ ಅಲ್ವೇ ಅಲ್ಲ, ಅವಳು ವಾಯ್ಸ್ ಅಲ್ಲ ಅಂದರೆ ಸಿದ್ದು ಜೊತೆ ಕೂತಿರೋದು ಯಾರಿರ್ಬೋದು, ಅದು ಇಷ್ಟು ಕ್ಲೋಸ್ ಆಗಿ ಅಂತ ಆಚೆ ಹೋಗಿ ಜ್ಯೂಸ್ ಕುಡಿತಾ ಅವರನ್ನೇ ನೋಡ್ತಾನೆ ವಲ್ಲಭ. ನಿನಗೆ ಗೊತ್ತಿಲ್ವ ಸಾಕ್ಷಿ, ನನಗೆ ಎಕ್ಸಾಮ್ ನಡೀತಿತ್ತು, ಅದಕ್ಕೆ ಕಾಲ್ ಪಿಕ್ ಮಾಡೋಕ್ಕಾಗಲಿಲ್ಲ. ಇವಾಗ ಎಕ್ಸಾಮ್ ಎಲ್ಲ ಮುಗೀತು, ಇನ್ಯಾವ ತಲೆ ಬಿಸಿನೂ ಇಲ್ಲ, ನಿನ್ನ ಜೊತೆ ನೆಮ್ಮದಿಯಾಗಿರ್ಬೋದು, ಒಂದ್ಸಲನಾದರೂ ನಗಬಾರ್ದಾ ಅಂತಾನೆ ಸಿದ್ದು. ನಾನು ನಗಲ್ಲ ಕಣೋ, ಮುಂದಿನ ವಾರ ನನ್ನ ಬರ್ತಡೇ ಅನ್ನೋದು ಮರ್ತೋಗಿದ್ದೆ ನಿನಗೆ. ಏನು ಹೇಳಿದ್ದೆ ನೀನು, ನನ್ನ ಬರ್ತಡೇನ ಫೈವ್ ಸ್ಟಾರ್ ಹೋಟೆಲಲ್ಲಿ ಮಾಡ್ತೀನಿ, ನಾನು ಇಷ್ಟಪಟ್ಟಿದ್ದು ನೆಕ್ಲೆಸ್ ಎಲ್ಲ ಕೊಡಿಸ್ತೀನಿ ಅಂತ ಹೇಳಿದ್ದೆ, ಇವಾಗ ಅದ್ರ ಬಗ್ಗೆ ಮಾತಾಡ್ತಾನೇ ಇಲ್ಲ ಅಂತಾಳೆ ಸಾಕ್ಷಿ. ನಿನ್ನ ಬರ್ತಡೇ ಮರೆಯೋಕ್ಕೆ ಚಾನ್ಸೇ ಇಲ್ಲ ಸಾಕ್ಷಿ, ನಾನು ಹೇಳಿದಂಗೆ ನಿನ್ನ ಬರ್ತಡೇ ನಡೆಯುತ್ತೆ, ಫ್ರೆಂಡ್ಸ್ಗೆ ಹೇಳಿ ಎಲ್ಲ ಪ್ರಿಪ್ರೇಷನ್ ಮಾಡಿಸ್ತಿದ್ದೀನಿ ಅಂತಾನೆ ಸಿದ್ದು. ಏನದು ಅಂತಾಳೆ ಸಾಕ್ಷಿ. ಬರ್ತಡೇ ದಿನ ನಿನಗೆ ಎಲ್ಲ ಗೊತ್ತಾಗುತ್ತೆ ಸಾಕ್ಷಿ ಅಂತಾನೆ ಸಿದ್ದು. ವಲ್ಲಭ ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಆಗ ವಲ್ಲಭ ಫ್ರೆಂಡ್ಸ್ ಬಂದು, ಮಗ ನೀನೇನು ಮಾಡ್ತಿದ್ಯಾ, ಲೈಟಾಗಿ ಹೊಟ್ಟೆಗೇನಾದರೂ ಹಾಕ್ಕೊಂಡು ಕ್ಲಾಸಿಗೆ ಹೋಗೋಣ ಬಾ, ಟೈಮ್ ಆಯಿತು ಅಂತಾರೆ. ಅಲ್ಲಿ ನೋಡು ಮಗ, ಸಿದ್ದು ಬರೀ ನನ್ನ ಬಗ್ಗೆ ನೆಗೆಟಿವ್ ಹೇಳ್ತಾನೆ ಅಂದ್ಕೊಂಡಿದ್ದೆ, ಆದರೆ ಅವನು ದೊಡ್ಡ ನೆಗೆಟಿವ್, ಬೇರೆ ಯಾವುದೋ ಹುಡುಗಿ ಜೊತೆ ಹೇಗೆ ಲಲ್ಲೆ ಹೊಡಿತಿದ್ದಾನೆ ಅಂತಾನೆ ವಲ್ಲಭ. ಊರವರು ಉಸಾಬರಿ ನಮಗ್ಯಾಕೆ ಅಂತಾರೆ ಫ್ರೆಂಡ್. ಎಷ್ಟೇ ಆದರೂ ಒಂದು ಹುಡುಗಿ ಜೀವನ, ಇವನು ಎಂಥವನು ಅಂತ ಅವಳಿಗೆ ತಿಳಿಸಲೇಬೇಕು, ಅದು ನಮ್ಮ ಕರ್ತವ್ಯ. ಆ ಕುಳ್ಳಿ ನಮ್ಮ ಶತ್ರು ಮನೆಯವಳೇ ಆಗಿರ್ಬೋದು, ಆದರೆ ಅವಳ ಜೀವನ ಹಾಳಾದರೆ ಅವಳ ಅಪ್ಪ ಅಮ್ಮ ಎಷ್ಟು ನೊಂದ್ಕೋತಾರೆ ಅನ್ನೋದನ್ನು ನಾವು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ ಅಂತಾನೆ ವಲ್ಲಭ. ಆ ಅಮೂಲ್ಯನ ವಿಷಯ ನಿನಗೆ ಗೊತ್ತಿಲ್ವಾ, ಮಾತಾಡೋಕೆ ಹೋದರೆ ಜಗಳಕ್ಕೆ ಬರ್ತಾಳೆ, ಇನ್ನು ನೀನು ಈ ವಿಷಯ ಹೇಳಿದರೆ ನಂಬ್ತಾಳೆ ಅಂದ್ಕೊಂಡಿದ್ಯಾ ಅಂತಾನೆ ಫ್ರೆಂಡ್. ನೀನು ಹೇಳೋದು ಕರೆಕ್ಟೇನೆ ಅಂತಾನೆ ವಲ್ಲಭ. ಈಚೆ ಸೂರ್ಯಕಾಂತ್ ಅಮ್ಮ ಅರ್ಧ ಊಟಕ್ಕೆ ಕೈ ತೊಳ್ಕೊಂಡು ಬಿಟ್ರಲ್ಲೋ ಅಂತಾರೆ. ಮತ್ತೆ ಏನು ಮಾಡಬೇಕಾಗಿತ್ತು, ಅವಳು ಮಾಡಿರೋ ಅಡುಗೆನ ಕಣ್ಣು ಮುಚ್ಕೊಂಡು ತಿನ್ನಬೇಕಾಗಿತ್ತಾ ಅಂತಾನೆ ಚಂದ್ರಕಾಂತ್. ಆ ಮನೆಯಿಂದ ಊಟ ಯಾಕೆ ತರಿಸುತ್ತಿದ್ದೀರಾ, ನಾವೇನು ಇಲ್ಲಿ ನಿಮಗೆ ಅಡುಗೆ ಮಾಡೋಕ್ಕೆ ಮಣ್ಣು ತಂದು ಹಾಕ್ತಿದ್ದೀವಾ ಅಂತಾರೆ ಸೂರ್ಯಕಾಂತ್. ಅಲ್ಲಮ್ಮ, ಎಂಥದ್ರೂ ಊಹ ಮಾಡಿ ಓಡಿ ಹೋಗಿದ್ದಾಳೆ ಅವಳು, ಬೆಳಗಾಯಿತು ಅಂದರೆ ಆ ಮನೇನ ನಾವು ಶತ್ರು ಮನೆ ಅಂತ ಟ್ರೀಟ್ ಮಾಡ್ತೀವಿ, ಆದರೆ ನೀನು ಅದು ಮಗಳ ಮನೇನೋ ಅಂತ ಓಡಿ ಹೋಗ್ತಿದ್ಯಲ್ಲಮ್ಮ, ಅಂದರೆ ನಮಗೆ ಬೆಲೆ ಇಲ್ವಾ, ಓಡಿ ಹೋದವಳೆ ಹೆಚ್ಚ ನಿನಗೆ ಅಂತಾರೆ ಚಂದ್ರಕಾಂತ್. ಓಡ್ ಹೋದವಳು ಓಡ್ ಹೋದವಳು ಅಂತ ಅನ್ಬೇಡ್ರಿ ಕಣ್ರೋ, ಇಷ್ಟಕ್ಕೂ ನಿಮ್ಮ ತಂಗಿ ಅವಳು ಅಂತ ಅಮ್ಮ ಹೇಳುವಾಗ ಸಾಕು, ಅವಳ ಪರ ವಕಾಲತ್ತು ವಹಿಸ್ಕೊಂಡು ಬರಬೇಡಿ ನೀವು, ನಿನಗೆ ಅಷ್ಟೊಂದು ಅವಳ ಮೇಲೆ ಪ್ರೀತಿ ಮಮಕಾರ ಇದ್ದರೆ ಸುಂದರನ ಥರ ನೀನು ಅಲ್ಲಿ ಹೋಗಿ ಇರ್ಬೋದು, ಅಡುಗೆ ಯಾರು ಮಾಡಿದ್ದು ಅಂತ ಕೇಳಿದರೆ ನಾನು ಮಾಡಿದ್ದು ಅಂತ ಸುಳ್ಳು ಬೇರೆ ಹೇಳ್ತೀನಿ ನೀನು. ಹೌದು, ಇಷ್ಟಕ್ಕೂ ಎಷ್ಟು ದಿನದಿಂದ ನಡೀತಿದೆ ಇದು, ಈ ಅಮ್ಮನ ತಾಳಕ್ಕೆ ನೀನು ಕುಣಿತಿದ್ಯಾ, ನಿನಗಿದೆ ಅಂತ ಸೂರ್ಯಕಾಂತ್ ಹೋಗ್ತಾರೆ. ಅಮ್ಮ ಇದೇ ಕೊನೆ, ಇನ್ನೊಂದು ಸಲ ಆ ಮನೆಯಿಂದ ಊಟ ಅಲ್ಲ ಉಸಿರು ಬಂದರೂ ನಾನು ಸುಮ್ಮನೆ ಇರೋದಿಲ್ಲ ಅಂತ ಚಂದ್ರಕಾಂತ್ ಹೋಗ್ತಾನೆ. ಈಚೆ ಗಿರಿಜಾ ಮತ್ತು ಮೀನಾ ಅಂಗಡಿಗೆ ಬರ್ತಾರೆ. ಅಂಗಡಿ ನೋಡ್ತಾ ಮೀನಾ, ನಿಮ್ಮ ಯಜಮಾನ್ರಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ನೋಡಿ ಅಂಗಡಿಗೂ ನಿಮ್ಮ ಹೆಸರೇ ಇಟ್ಟಿದ್ದಾರೆ ಅಂತಾಳೆ. ಅಲ್ವಾ ಮತ್ತೆ, ನಮ್ಮ ಯಜಮಾನ್ರು ಅಂದರೆ ಕಮ್ಮಿನಾ, ಮನೆಯಿಂದ ಹೋಗುವಾಗ ಬೀಗದ ಕೈ ಇಸ್ಕೊಂಡು ಬರೀ ನನ್ನ ಮುಖ ನೋಡ್ಕೊಂಡು ಹೋಗೋದು ಅಷ್ಟೇ ಅಲ್ಲಮ್ಮ, ಅಂಗಡಿಗೂ ನನ್ನ ಹೆಸರೇ ಇಟ್ಟಿದ್ದಾರೆ, ನೋಡ್ದಾ ನಮ್ಮ ಯಜಮಾನ್ರು ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ನಮ್ಮ ಯಜಮಾನ್ರು ಯಾವಾಗಲೂ ಏನು ಹೇಳ್ತಾರೆ ಗೊತ್ತಾ, ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ಎಲ್ಲ ಬದಲಾಯಿತು, ನೀನು ಅದೃಷ್ಟ ಕಣೆ, ಹಾಗೆ ಹೀಗೆ ಅಂತ ಕೊಂಡಾಡ್ತಿರ್ತಾರೆ ಕಣೆ, ಇಷ್ಟು ಪ್ರೀತಿ ಮಾಡೋ ಗಂಡನ ತಾವೆಲ್ಲಾದರೂ ನೋಡಿದ್ದೀರಾ ಅಂತಾರೆ ಗಿರಿಜಾ. ಅಬ್ಬಬ್ಬಾ, ಜಾಸ್ತಿ ಜಂಬ ಪಡಬೇಡಿ ಅತ್ತೆ, ಸ್ವಲ್ಪ ವರ್ಷ ಟೈಮ್ ವೆಯ್ಟ್ ಮಾಡಿ, ನಮ್ಮ ಕೇಶವನು ಹೊಸ ಸ್ಟೋರ್ ಓಪನ್ ಮಾಡಿ ಅದಕ್ಕೆ ಮೀನಾ ಸ್ಟೋರ್ ಅಂತ ಹೆಸರಿಡ್ತಾನೆ, ಅದಕ್ಕೆ ನೀವೇ ಬಂದು ಟೇಪ್ ಕಟ್ ಮಾಡಿ ಉದ್ಘಾಟನೆ ಮಾಡುವಿರಂತೆ ಅಂತಾಳೆ ಮೀನಾ. ಅಯ್ಯಯ್ಯೋ, ಅದೆಷ್ಟು ಆಸೆ ಇಟ್ಕೊಂಡಿದ್ಯಾ ನನ್ನ ಸೊಸೆ, ನೋಡ್ತಾ ಇರು, ನಿನ್ನ ಗಂಡ ಮೀನಾಕ್ಷಿ ಸ್ಟೋರ್ ಅಂತ ಇಡ್ತಾನೋ ಅಥವಾ ಈ ಅಮ್ಮನ ಮೇಲಿರೋ ಪ್ರೀತಿಗೆ ಅವನು ಗಿರಿಜಾ ಸ್ಟೋರ್ ಅಂತ ಇಟ್ಕೊಂಡ್ಬಿಡ್ತಾನೋ ನೋಡ್ತಿರು ಅಂತಾರೆ ಗಿರಿಜಾ. ಆಗ ಕೇಶವ ಬಂದು ಅವರಿಬ್ಬರನ್ನ ನೋಡಿ, ಅಮ್ಮ ಮೀನಾ ನೀವೇನಿಲ್ಲಿ ಅಂತಾನೆ. ನನ್ನ ಗಂಡನ ನೋಡಿ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತಾರೆ ಗಿರಿಜಾ. ಅಂಗಡಿಗೆ ಬಂದು ರೀ ಅಂತಾರೆ. ನೀನೇನಿಲ್ಲಿ ಅಂತಾರೆ ನಂದನ್. ಬಾ ಅಮ್ಮ ಕೂತ್ಕೋ ಅಂತಾರೆ ಹನುಮಂತಣ್ಣ. ಪರವಾಗಿಲ್ಲ ಹನುಮಂತಣ್ಣ, ಹೇಗಿದ್ದೀರಾ ಅಂತಾರೆ ಗಿರಿಜಾ. ನೀವೇನೋ ಇವತ್ತು ಅಂತಾರೆ ಹನುಮಂತಣ್ಣ. ಎಲ್ರಿಗೋಸ್ಕರ ಅಡುಗೆ ಮಾಡಿಕೊಂಡು ಬಂದಿದ್ದೆ, ಅದಕ್ಕೋಸ್ಕರ ಊಟ ಕೊಟ್ಟು ಹೋಗೋಣ ಅಂತ ಬಂದೆ ಅಂತಾರೆ ಗಿರಿಜಾ. ಇದೇನು ಗಿರಿಜಾ ಹೊಸ ಅವತಾರ, ದಿನ ಮಧ್ಯಾಹ್ನ ಊಟಕ್ಕೆ ನಾವೇ ಬರ್ತಾ ಇರ್ತೀವಲ್ವಾ ಅಂತಾರೆ ನಂದನ್. ರೀ ಇಷ್ಟ ಆಗಿರೋ ಅಡುಗೆ ಮಾಡ್ಕೊಂಡು ಬರೋಣ ಅನ್ನಿಸ್ತು, ಕೆಲಸ ಮಾಡಿ ಸುಸ್ತಾಗಿರ್ತೀರಲ್ವಾ, ಅದಕ್ಕೆ ಮನೆಯಿಂದ ಅಡುಗೆ ಮಾಡ್ಕೊಂಡು ಬಂದಿದ್ದೀನಿ ರೀ ಅಂತಾರೆ ಗಿರಿಜಾ. 30 ವರ್ಷದಿಂದ ನನಗೆ ಯಾವತ್ತೂ ಸುಸ್ತೇ ಆಗಿರಲಿಲ್ವಾ, ಇವತ್ತು ಸುಸ್ತಾಗ್ಬಿಟ್ಟಿದೆ ಅಲ್ವಾ, ನೀನು ಯಾವತ್ತೂ ಊಟ ತಂದವಳಲ್ಲ, ಇವತ್ತು ಯಾಕೆ ಅಂತಾರೆ ನಂದನ್. ಆಗ ಮೀನನ್ನು ಬರ್ತಾಳೆ. ಹೋ ಹೋ ಈಗ ಅರ್ಥ ಆಯಿತು, ಇವಳು ಬಂದಮೇಲೆ ನೀನು ಯಾಕೋ ವಿಚಿತ್ರವಾಗಿ ಆಡ್ತಿದ್ಯಾ, ಇದೆಲ್ಲ ಸರಿ ಇರೋದಿಲ್ಲ ಗಿರಿಜಾ ಅಂತಾರೆ ನಂದನ್. ರೀ ಕೋಪ ಮಾಡ್ಕೋಬೇಡ್ರಿ, ಅದೇನು ಅಂದರೆ ಗಂಡನ ಮನಸ್ಸು ಸರಿ ಇಲ್ಲದೆ ಇದ್ದಾಗ ಹೆಂಡತಿ ಆದವಳು ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಂಡು ಅವ್ರ ಕೆಲಸ ಮಾಡೋ ಜಾಗಕ್ಕೆ ತಗೊಂಡು ಹೋಗಿಕೊಟ್ರೆ ಗಂಡನ ಮನಸ್ಸು ಸರಿ ಹೋಗುತ್ತೆ, ಗಂಡನೂ ಖುಷಿಯಾಗಿರ್ತಾನೆ ಅಂತಾರೆ ಗಿರಿಜಾ. ಈಗ ನನ್ನ ಮನಸ್ಸು ಸರಿಯಾಗಿಲ್ಲ ಅಂತ ಯಾರು ಹೇಳಿದ್ದು ನಿನಗೆ ಅಂತಾರೆ ನಂದನ್. ಅಂದರೆ ನನ್ನ ಮನಸ್ಸು ಸರಿ ಇಲ್ಲ ಅಂತ ಮೀನಾ ನನಗೋಸ್ಕರ ಅಡುಗೆ ಮಾಡ್ಕೊಂಡು ತಂದ್ಲಾ ಅಂತ ಕೇಶವ ಯೋಚನೆ ಮಾಡ್ತಾನೆ. ನಂದ ಹೆಂಡತಿ ಆದವಳಿಗೆ ಚಿಕ್ಕ ಚಿಕ್ಕ ಆಸೆ ಇರುತ್ತೆ ಕಣೋ, ಗಿರಿಜಾ ಆಸೆಪಟ್ಟು ಅಡುಗೆನ ಮಾಡ್ಕೊಂಡು ಬಂದಿದ್ದಾಳೆ, ನೀನು ಸಿಟ್ಟು ಮಾಡೋದು ಬಿಟ್ಟು ಖುಷಿ ಖುಷಿಯಾಗಿ ಊಟ ಮಾಡಿದರೆ ಅವರಿಗೂ ಖುಷಿಯಾಗುತ್ತಪ್ಪ ಅಂತಾರೆ ಹನುಮಂತಣ್ಣ. ನಮ್ಮ ಮನೇಲಿ ನಡೀತಿರೋ ತಲೆಹರಟೆ ಒಂದೆರಡಲ್ಲ, ಇದಕ್ಕೆ ನನ್ನ ಸೊಸೆ ಅಂತ ಹೇಳೋಕ್ಕೋಗಿ ಕೆಲವರು ಕಾರಣರಾಗಿದ್ದಾರೆ ಅಂತಾರೆ ನಂದನ್. ನಂದ ಮನೆ ಒಡೆಯುವಂಥ ಸೊಸೆಯಂದರು ಇರೋ ಕಾಲದಲ್ಲಿ ಖುಷಿಯಾಗಿ ಓಡಾಡ್ಕೊಂಡಿರೋ ಸೊಸೆ ಸಿಕ್ಕಿದ್ದಾಳೆ, ಅದಕ್ಕೆ ಪುಣ್ಯ ಮಾಡಿರಬೇಕು ಅಂತಾರೆ ಹನುಮಂತ. ನಮ್ಮ ಕಡೆ ಮೌನಂ ಸಮ್ಮತಿ ಲಕ್ಷ್ಮಣಂ ಅಂತಾರೆ, ನಿಮ್ಮ ಕಡೆಯೂ ಹಾಗೆಯೇ ಮಾವ, ಹಾಗಿದ್ರೆ ಊಟ ಬಡಿಸೋದಾ, ಬಿಸಿ ಬಿಸಿಯಾಗಿದೆ ಊಟ ತಿನ್ನಿ ಬನ್ನಿ ಅಂತಾಳೆ ಮೀನಾ. ಈಚೆ ಸಿದ್ದು ನಮ್ಮ ಹುಡುಗರಿಗೆ ಅಮೂಲ್ಯ ಹತ್ರ ಹೋಗಿ ಬ್ರೈನ್ ವಾಶ್ ಮಾಡಿ ಅಂದಿದ್ದೆ, ಅವ್ರು ನೋಡಿದರೆ ಮಾಡಿದಿದ್ರೆ ಅವಳು ಇಷ್ಟೊತ್ತಿಗೆ ಹುಡ್ಕೊಂಡು ಬರಬೇಕಿತ್ತಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ. ಆಗ ಅಮೂಲ್ಯ ಬಂದು ಅವನ ಪಕ್ಕ ಕೂತ್ಕೊಂಡು, ಏನು ಸಿದ್ದು ನೀನು, ನಿನಗೋಸ್ಕರ ನಾನು ಎಲ್ಲ ಕಡೆ ಹುಡುಕ್ತಾ ಇರ್ತಿದ್ರೆ ನೀನು ಇಲ್ಲಿ ಬಂದು ಕೂತಿದ್ಯಲ್ಲ ಅಂತಾಳೆ. ಏನೋ ಗೊತ್ತಿಲ್ಲ ಅಮ್ಮ, ಒಬ್ಬನೇ ಇರಬೇಕು ಅನ್ನಿಸ್ತು, ಅದಕ್ಕೆ ಏಕಾಂತವಾಗಿ ಕೂತಿದ್ದೆ ಅಂತಾನೆ ಸಿದ್ದು. ಏನು ಸಿದ್ದು ನೀನು ನನ್ನನ್ನು ತುಂಬ ಪ್ರೀತಿಸ್ತಿದ್ಯಾ, ನಮ್ಮಿಬ್ಬರ ಮಧ್ಯೆ ಏನೂ ಸೀಕ್ರೆಟ್ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಈ ಥರ ಹೇಳಿ ನನ್ನ ಎಷ್ಟು ದೂರ ಮಾಡ್ತಿದ್ಯಾ ಗೊತ್ತಾ? ನಿನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿರಬೇಕಾಗಿರೋದು ನನ್ನ ಕರ್ತವ್ಯ. ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾದರೆ ತಾನೇ ಅದನ್ನು ಹೇಗೆ ಸಾಲ್ವ್ ಮಾಡಬೇಕು ಅಂತ ಗೊತ್ತಾಗೋದು ಅಂತಾಳೆ ಅಮೂಲ್ಯ. ಹೇಳ್ತೀನಿ, ನಮ್ಮ ಅಪ್ಪಂಗೆ ತುಂಬ ದಿನದಿಂದ ಹುಷಾರಿರಲಿಲ್ಲ, ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ರು, ಅದಕ್ಕೆ ಡಾಕ್ಟರ್ ಹತ್ರ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ಅರ್ಜೆಂಟಾಗಿ ಯುಟ್ರಸ್ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ 1 ಲಕ್ಷ ದುಡ್ಡು ಖರ್ಚಾಗುತ್ತೆ ಅಂದರು. ಅದಕ್ಕೆ ಯಾರ ಹತ್ರ ಕೇಳಿದರೂ ದುಡ್ಡು ಅರೇಂಜ್ ಆಗಿರಲಿಲ್ಲ. ಆಮೇಲೆ ಒಬ್ಬ ಫೈನಾನ್ಷಿಯರ್ ಹತ್ರ ದುಡ್ಡು ಅರೇಂಜ್ ಮಾಡಿದ್ದೆ. ಆಪ್ರೇಷನ್ ಏನೋ ಆಯಿತು. ದುಡ್ಡು ತಗೊಂಡ ಮೇಲೆ ಗೊತ್ತಾಯಿತು ನಾನು ದುಡ್ಡು ತಗೊಂಡಿರೋದು ಫೈನಾನ್ಷಿಯರ್ ಹತ್ರ ಅಲ್ಲ, ಒಬ್ಬ ರೌಡಿ ಹತ್ರ ಅಂತ. ಈಗ ಆ ರೌಡಿ 1 ಲಕ್ಷಕ್ಕೆ ಬಡ್ಡಿ, ಚಕ್ರ ಬಡ್ಡಿ, ಮೀಟ್ರ್ ಬಡ್ಡಿ ಸೇರಿ ಅಂತ 2 ಲಕ್ಷ ದುಡ್ಡು ಕೊಡಬೇಕು ಅಂತ ಕೇಳ್ತಾ ಇದ್ದಾನೆ ಅಂತಾನೆ ಸಿದ್ದು. ಏನು 2 ಲಕ್ಷನಾ ಅಂತಾಳೆ ಅಮೂಲ್ಯ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾನೆ ಸಿದ್ದು. ಈಗ ಆ ದುಡ್ಡನ್ನು ಎಲ್ಲಿಂದ ಹೊಂದಿಸ್ತೀಯ ಸಿದ್ದು ಅಂತಾಳೆ ಅಮೂಲ್ಯ. ಅದೇ ಗೊತ್ತಾಗ್ತಿಲ್ಲ ಅಮ್ಮು, ಏನೋ ಒಂದು ಕೇಳ್ತೀನಿ, ತಪ್ಪು ತಿಳ್ಕೊಬಾರ್ದು ಅಂತಾನೆ ಸಿದ್ದು. ಅದೇನು ಅಂತ ಹೇಳು ಸಿದ್ದು ಅಂತಾಳೆ ಅಮೂಲ್ಯ. 2 ಲಕ್ಷನ ನೀನೇನಾದರೂ ಮಾಡಿ ಹೊಂದಿಸ್ಬೋದಾ ಅಮ್ಮು ಅಂತಾನೆ ಸಿದ್ದು. ನನ್ನ ಹತ್ರ ಅಷ್ಟು ದುಡ್ಡು ಎಲ್ಲಿಂದ ಬರಬೇಕು ಅಂತಾಳೆ ಅಮೂಲ್ಯ. ನಿಮ್ಮ ಅಪ್ಪನ ಹತ್ರ ಹೋಗಿ ಕೇಳ್ಬೋದಲ್ವಾ, ಇಷ್ಟಕ್ಕೂ ನಿಮ್ಮ ಅಪ್ಪ ಎಷ್ಟು ದೊಡ್ಡ ಶ್ರೀಮಂತರು ಅಂತ ಇಡೀ ದೊಡ್ಡಬಳ್ಳಾಪುರಕ್ಕೆ ಗೊತ್ತು ಅಂತಾನೆ ಸಿದ್ದು. ಹಾಗಂತ ನಾನು ಕೇಳಿದ ತಕ್ಷಣ ಆ 2 ಲಕ್ಷ ಕೊಡೋಕೆ ಸಾಧ್ಯನೇ ಇಲ್ಲ ಸಿದ್ದು ಅವರು ಅಂತಾಳೆ ಅಮೂಲ್ಯ. ನನಗೆ ಅರ್ಥ ಆಗುತ್ತಮ್ಮು, ನಾನು ನಿನ್ನ ಜೀವನದಲ್ಲಿ ಏನೂ ಅಲ್ಲ ಅಂತ ಅಂತಾನೆ ಸಿದ್ದು. ಹಾಗ್ಯಾಕೆ ಹೇಳ್ತೀಯಾ ಅಂತಾಳೆ ಅಮ್ಮು. ನಾನು ನಿನ್ನ ಪ್ರೀತಿ ಮಾಡೋಕ್ಕೆ ಶುರು ಮಾಡಿದಾಗಿಂದ ನಿನ್ನ ಹತ್ರ ಏನಾದರೂ ಕೇಳಿದ್ದೀನ ಹೇಳು? ಅಪ್ಪ ಚಿಕ್ಕಪ್ಪ ಆಸೆ ಪಡ್ತಿರ್ತಾರೆ ಅಂತ ಓದ್ತಿದೀಯಾ ಅಷ್ಟೇ, ಅದು ಬಿಟ್ಟರೆ ಮೂರು ಹೊತ್ತು ಆ ವಲ್ಲಭನ ಜೊತೆ ಜಗಳ ಆಡ್ತಿರ್ತೀಯ. ಹಾಗಿದ್ದು ನಾನು ಯಾಕಮ್ಮು ನಿನ್ನ ಜೊತೆ ಇರಬೇಕು? ಅಲ್ಲ ಅಮ್ಮು, ಆಗಷ್ಟೇ ಹೇಳಿದೆ ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀನಿ ಅಂತ. ಈಗ ನನಗೆ ಕಷ್ಟ ಬಂದಿದ ತಕ್ಷಣ ನೀನು ಓಡಿ ಹೋಗ್ತಿದ್ಯಲ್ಲ ಅಮ್ಮು. ಈ ಸುಖಕ್ಕೆ ನಾವು ಯಾಕಮ್ಮು ಲವ್ ಮಾಡಬೇಕು? ಈ ನಿನ್ನ ಲವ್ ಮಾಡ್ತಾ ಇದೀಯಾ ಅಂದ್ಕೊಂಡಿದ್ಯಾ ಅಷ್ಟೇ, ಅದು ಲವ್ ಅಲ್ಲ, ಇನ್ಫ್ಯಾಚುಯೇಷನ್ ಅಂತಾನೆ ಸಿದ್ದು. ನಾನು ದುಡ್ಡು ತಂದರೆ ಇನ್ಫ್ಯಾಚುಯೇಷನ್ ಅಲ್ಲ, ಟ್ರೂ ಲವ್ ಅಂತ ಒಪ್ಕೋತೀಯ ಅಲ್ವಾ ಸಿದ್ದು ಅಂತಾಳೆ ಅಮ್ಮು. ಆಗ ಸ್ಮೈಲ್ ಮಾಡ್ತಾ, ನನ್ನ ಮಾತಿನ ಅರ್ಥ ಅದಲ್ಲ ಕಣೆ ಅಂತಾನೆ ಸಿದ್ದು. ನಿಜವಾದ ಪ್ರೀತಿ ಅಂತ ಒಪ್ಕೋತೀಯ ತಾನೇ ಅಂತಾಳೆ ಅಮ್ಮು. ನಾನು ದುಡ್ಡು ತರದೇ ಇದ್ದರೂ ನಿಜವಾದ ಪ್ರೀತಿ ಅಂತ ನನಗೆ ಗೊತ್ತು ಅಮ್ಮು, ಏನು ಬೇಜಾರಲ್ಲಿ ಹಾಗಂದೆ ಅಂತಾನೆ ಸಿದ್ದು. ನಾನು ಹೇಗಾದರೂ ಮಾಡಿ ದುಡ್ಡು ಹೊಂದಿಸ್ತೀನಿ, ನಾನು ಬರ್ತೀನಿ ಅಂತ ಹೋಗ್ತಾಳೆ ಅಮ್ಮು. ಆಗ ಖುಷಿಯಿಂದ ಸಿದ್ದು ನಗ್ತಾ ಆ್ಯಕ್ಟಿಂಗ್ ಮಾಡ್ತಾನೆ. ಅದನ್ನು ವಲ್ಲಭ ನಿಂತ್ಕೊಂಡು ನೋಡ್ತಿರ್ತಾನೆ. ಈಚೆ ಮೀನಾ, ಗಿರಿಜಾ, ನಂದನ್, ಕೇಶವ, ಹನುಮಂತಣ್ಣ ಸುಂದ್ರಂಗೆ ಬಡಿಸ್ತಾರೆ. ಓಹೋ, ನಿನಗೆ ಅಮ್ಮ ಮಾಡಿರೋ ಅಡುಗೆ ರುಚಿಸಲ್ಲ ಅಲ್ವಾ, ಹೆಂಡತಿ ಮಾಡಿರೋ ಅಡುಗೆನೇ ತಿನ್ನು ಅಂತಾರೆ ಗಿರಿಜಾ. ಮೀನಾ ಕೇಶವಂಗೆ ಬಡಿಸ್ತಾಳೆ. ಕೇಶವ್ ತಿಂತ ತೊಂಡೆಕಾಯಿ ಪಲ್ಯ ಸೂಪರ್, ನಾನೇ ಮಾಡಿದ್ದು ಕಣೋ ಅಂತಾಳೆ ಮೀನಾ. ಮೀನಾ, ನಿನ್ನ ಗಂಡಂಗೆ ಇನ್ನೊಂದು ಸ್ವಲ್ಪ ಪಲ್ಯ ಬಡಿಸಮ್ಮ, ಅದರಲ್ಲೇ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತಾರೆ ಗಿರಿಜಾ. ಅಮ್ಮ, ಬದನೆಕಾಯಿ ಪಲ್ಯನೂ ಬಡಿಸಮ್ಮ ಅಂತಾನೆ ಕೇಶವ. ನಾನು ನನ್ನ ಗಂಡಂಗೆ ಮಾತ್ರ ಮಾಡ್ಕೊಂಡು ಬಂದಿರೋದು ಅಂತಾರೆ ಗಿರಿಜಾ. ನಂದನ್ ನೀರು ಕುಡಿಯುವಾಗ ಮೀನಾ ತಾನು ಮಾಡಿರೋ ಅಡುಗೆನ ಮಾವಂಗೆ ಬಡಿಸ್ತಾಳೆ. ಅದನ್ನು ಗಿರಿಜೆಗೆ ಹೇಳ್ತಾಳೆ. ಮೀನಾ ನಂದನ್ ಅದನ್ನು ತಿಂದು ಸುಮ್ಮನಾಗ್ತಾರೆ. ಹೌದಾ ಅಂತ ಗಿರಿಜಾ ಮೀನನ್ನೇ ನೋಡ್ತಾರೆ. ಅತ್ತೆ, ಮಾವ ನಾನು ಮಾಡಿರೋ ಅಡುಗೆನ ತಿಂದರು ಅಂತಾಳೆ ಮೀನಾ. ನಾನು ಹೇಳಿರೋ ಹದದಲ್ಲಿ ಮಾಡಿದ್ಯಾ ಅಲ್ವಾ, ಅದಕ್ಕೆ ಅವರಿಗೆ ಗೊತ್ತಾಗಲಿಲ್ಲ ಅಂತಾರೆ ಗಿರಿಜಾ. ಅಡುಗೆ ತುಂಬ ಚೆನ್ನಾಗಿದೆ ಅಂತಾರೆ ಹನುಮಂತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.